ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೆ, ನನ್ನ ಫೇಸ್ಬುಕ್ ಫಾಲೋವರ್ಸ್ಗೆ, ನನ್ನ ಯೂಟ್ಯೂಬ್ ಫಾಲೋವರ್ಸ್ಗೆ ಪ್ರತಿಯೊಬ್ಬರು ಈ ವಿಡಿಯೋನ ನನ್ನ ಕರ್ನಾಟಕ ಜನರು ಶೇರ್ ಮಾಡಿಕೊಡಿ. ಹಾಗೆ ಇವರ ಕಷ್ಟ ಏನು ಎಲ್ಲ ಕೇಳೋಣ ಬನ್ನಿ. ಹಾಗೆ ಆಟೋ ಗಂಗಾಧರ ಆಶ್ರಮಕ್ಕೆ ಸಪೋರ್ಟ್ ಮಾಡಿ ನನ್ನ ಕರ್ನಾಟಕ ಜನರು. ಆಗಲೇ ಲೈವ್ ವಿಡಿಯೋ ಡಿಲೀಟ್ ಆಯಿತು, ಅದು ಏನೋ ಮಾಡೋಕೆ ಏನೋ ಡಿಲೀಟ್ ಆಯಿತು. ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಡೌನ್ಲೋಡ್ ಮಾಡೋಣ ಅಂತ ಹೇಳಿ ಡೌನ್ಲೋಡ್ ಹೊಡೆಯೋಕೆ ಹೋಗಿ ಅಲ್ಲೇನೋ ಆಪ್ಷನ್ ಇತ್ತು, ಕ್ಲಿಕ್ ಆಗೋಯ್ತು. ಅದರಿಂದ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ ನನ್ನ ಫಾಲೋವರ್ಸ್ಗೋಸ್ಕರ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಜಾಕಿ ಅವ್ರನ್ನ ಮಾತಾಡ್ಸೋಣ. ಇವ್ರ ಹೆಸರು ಜಾಕಿ ಅಂತ, ಅಡ್ಡ ಹೆಸರು, ಒರಿಜಿನಲ್ ಹೆಸರು ನಾಗರಾಜ್ ಅಂತ. ನಮ್ಮ ಆಶ್ರಮದಿಂದ ಆಸ್ಪತ್ರೆಗೆ ಕರ್ಕೊಂಡೋಗಿದ್ವಿ ನಾಲ್ಕು ಜನನ. ಅಲ್ಲಿಂದ ಇಬ್ರು ಇವ್ರಿಗೋಸ್ಕರ ಇನ್ನೊಬ್ಬರನ್ನ ಜೊತೆಗೆ ಜೋಡಿ ಮಾಡಿ ಕಳಿಸಿದ್ದೆ ಹಾಸ್ಪಿಟ್ಲಿಗೆ ಅಂತ. ಪುಣ್ಯಾತ್ಮ ಬರ್ತೀವಿ ಅಂತ ಹೇಳಿ ಹೋದವ್ರು ಬಂದೇ ಇರಲಿಲ್ಲ. ಈ ದಿನ ಬಂದ್ರು, ಅವರ ಸ್ನೇಹಿತರನ್ನೆಲ್ಲ ಕರ್ಕೊಂಡು ಬಂದ್ರು. ಒಂದ್ ಹಂಗೆ ಇನ್ನೊಬ್ಬರನ್ನ ಯಾರೋ ಜೋಡಿ ಮಾಡ್ಕೊಂಡು ಕರ್ಕೊಂಡ್ ಬಂದ್ರು ಅಣ್ಣವರು. ಕೇಳೋಣ ಬನ್ನಿ. ಅಣ್ಣ, ಏನ್ ಕಷ್ಟ ನಿಮ್ದು? ಏನ್ ಆ ದಿನ ಏನ್ ಕೊಟ್ಟೋಗಿದ್ರಿ? ಏನ್ ನಿಮ್ ಹೆಸರು?
ನಾಗರಾಜು.
ನಾಗರಾಜ್. ಏನ್ ಕೆಲಸ ಮಾಡ್ತೀರಾ?
ತರಕಾರಿ ಅಂಗಡಿ.
ತರಕಾರಿ ಅಂಗಡಿ. ಯಾವ ತರ ಇದ್ರಿ ಆ ದಿನ ನೀವು?
ಪೊಸಿಷನ್ ಕ್ರಿಟಿಕಲ್ ಆಗಿದೆ.
ಇವಾಗ
ಈಗ ಏನೂ ಇಲ್ಲ,
ಹೇಗಿದ್ರಿ? ಇವಾಗ
ಈಗ ಚೆನ್ನಾಗಿದ್ದೀನಿ, ನಾರ್ಮಲ್ ಆಗಿ.
ನಾರ್ಮಲ್ ಆಗಿ ಚೆನ್ನಾಗಿದ್ರಿ. ಅವತ್ತು ತುಂಬಾ ಕಷ್ಟದಲ್ಲಿದ್ರಿ, ತುಂಬಾ ನರಳಾಡ್ತಿದ್ರಿ. ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರ್ಸೋರು ಹಾ ಯಾರು ಗೊತ್ತಿರ್ಲಿಲ್ಲ ಅವತ್ತು, ಹೌದಲ್ವಾ?
ನೀವು? ಹೌದು
ನಿಮ್ಮ ಸ್ನೇಹಿತರಾಗ್ಲಿ ಅಕ್ಕಪಕ್ಕದವರಾಗ್ಲಿ ಆಸ್ಪತ್ರೆಗೆ ಕರ್ಕೊಂಡೋಗಕ್ಕೆ ಗೊತ್ತಿರ್ಲಿಲ್ಲ. ಅವತ್ತು ನನಗೆ ಚಿಕ್ಕಣ್ಣ ತರಕಾರಿ ಕೊಡ್ತಾರೆ ನನಗೆ, ನಮ್ಮ ಮಂಡಿಯವರು, ತರಕಾರಿ ಮಂಡಿಗವರು ಕಾಲ್ ಮಾಡಿ ಬಾರಪ್ಪ ಇನ್ನೊಬ್ರು ಇದ್ದಾರೆ ಅಂತ ನನಗೆ ಎರಡು ದಿನದಿಂದ ಮೂರು ದಿನದಿಂದ ಕಾಲ್ ಮಾಡಿ ಹೇಳಿದ್ರು. ನಾವು ಹೋಗ್ಲಿಲ್ಲ. ಆದ್ರೂ ಕೂಡ ಮತ್ತೆ ಕಾಲ್ ಮಾಡಿ ಇಬ್ರು ಮೂವರು ಕಾಲ್ ಮಾಡಿ ಕರೆದಾಗ ಅಲ್ಲಿ ಹೋಗಿ ಅಟೆಂಡ್ ಮಾಡ್ಕೊಂಡು ಸ್ನೇಹಿತರೆ, ಅಟೆಂಡ್ ಮಾಡ್ಕೊಂಡು ಎತ್ಕೊಂಡು ಅಲ್ಲಿಂದ ಪಾಪ ಹೆಲ್ಪ್ ಮಾಡಿದ್ರು. ಅಲ್ಲಿರ್ತಕ್ಕಂಥ ಜನರು ಹೆಲ್ಪ್ ಮಾಡಿದ್ರು. ನಮ್ಮವರು ಒಂದಿಬ್ಬರನ್ನ ಕರ್ಕೊಂಡೋಗಿದ್ದೆ. ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದೆ. ಬಿ ಪಿ ಲೋ ಆಗದೆ ಹೇಳಿ ಅವತ್ತೇನಾದ್ರೂ ಕರ್ಕೊಂಡೋಗಿ ನಾನು ಸೇರಿಸಲಿಲ್ಲ ಅಂದಿದ್ರೆ ಆಸ್ಪತ್ರೆಗೆ ಜೀವ ಉಳಿತಿರ್ಲಿಲ್ಲ. ನಿಜನ ಸುಳ್ಳಣ್ಣ?
ಹೌದು ಸ್ವಾಮಿ.
ಇವಾಗ ಏನಾಗದೆ ಇಲ್ಲಿ ಕಷ್ಟ ನಿಮ್ಗೆ ಇಲ್ಲಿರಕ್ಕೆ? ಯಾಕೆ ಹೋಗ್ತೀನಿ ಹೋಗ್ತೀನಿ ಅಂತ ಇದ್ದೀರಾ?
ಇಲ್ಲ ಸ್ವಾಮಿ,
ಏನಕ್ಕೆ?
ಏನು ಕೊಡೋಗಿದ್ರ ಅವತ್ತು ಆಸ್ಪತ್ರೆಯಿಂದ? ಮಾತಾಡಿ
ಏನು ಮಾತಾಡ್ಬೇಕು ಸ್ವಾಮಿ? ಏನು ಮಾತಾಡೋಣ?
ಮಾತಾಡಿ.
ತಪ್ಪು ಮಾಡ್ಕೊಂಡ್ರೆ ತಪ್ಪಾಯ್ತು.
ಅದು ಬಿಟ್ಟು ಒಂದಿಬ್ಬರು ಮೂವರನ್ನ ಕರ್ಕೊಂಬಂದ್ರಿ. ಅವ್ರ ಹತ್ರ ನಮಗೆ ಕರ್ಕೊಂಬಂದು ಹೆಂಗ್ ಬೇಕಂಗ್ ಬುಗಿಸ್ತಾ ಇದ್ರು. ಹಾ, ಆ ವ್ಯಕ್ತಿ ಯಾರ್ಯಾರು ಬೇಕೋ ಅವ್ರ ಕರೆಸ್ತಾವ್ರೆ. ಹಾ, ಯಾರು ಅವ್ರ ರಿಲೇಷನ್ ಏನು? ರಕ್ತ ಸಂಬಂಧನ ಇಲ್ಲ ದೂರ ಸಂಬಂಧನ ಇಲ್ಲ ಫ್ರೆಂಡ್ಸಾ?
ಅವತ್ತು ಬ್ಲಡ್ಡು ರಿಲೇಷನ್.
ಬ್ಲಡ್ ರಿಲೇಷನ್. ನಾಳೆ ಗೊತ್ತಾಗುತ್ತೆ ಬ್ಲಡ್ ರಿಲೇಷನ್ ಇಲ್ವಾ ಅಂತ. ಬರ್ತಾರೆ ಸ್ನೇಹಿತರೆ ನಾಳೆ ಅವ್ರ ಕಡೆಯವರು ಎಮ್ ಎಲ್ ಎರ್ನ ಕರೆಸ್ತಾರಂತೆ. ಅವ್ರು ಹೇಳಿದ್ರು ಪಾಪ, ಯಾರೋ ಇವರಲ್ಲ ಇವ್ರ ಕಡೆಯವರು ಅಂತ ಕೆಪಾಸಿಟಿ ಐತಪ್ಪ ನಿಮ್ ಫ್ರೆಂಡ್ಗೆ. ನೋಡಿ, ರೋಡಲ್ಲಿ ಬಿದ್ದಾಗ ನಾವು ಬೇಕು, ಆ ತರಕಾರಿ ಅಂಗಡಿ ಮಂಡಿಯಲ್ಲಿ ಬಿದ್ದಾಗ ಯಾವ ತರ ಪರಿಸ್ಥಿತಿ ಇದ್ರೆ ನಾವು ಬೇಕು. ಇವಾಗ ಆಶ್ರಮದವ್ರನ್ನ ದೂಡೋದು, ಏನೋ ಒಂದು ಕೆಟ್ಟದ್ ಮಾಡ್ಕೊಂಡು ಒಳ್ಳೇದ್ ಮಾಡೋ ಇಲ್ಲ, ಅವ್ರು ಅವ್ರಿಗೆ ಮೇಲೆ ಹೇಳಿ ಹೋಗ್ಬೇಕು, ಆಶ್ರಮದಿಂದ ಆಚೆ ಹೋಗ್ಬೇಕು ಅಲ್ವೇನ್ರಿ? ಆಚೆ ಹೋಗಿ ಏನ್ ಮಾಡ್ತೀರಾ?
ಆಚೆ ದುಡಿಮೆ ನಾವೇನು ಮಾಡೋಕೆ ಹೋಗೋದಿಲ್ಲ.
ದುಡಿಮೆ ಹೇಳಿ, ನಿಜ ಹೇಳಿ.
ಇಲ್ಲ, ಊರ ಕಡೆ ಹೊಂಟೈತಿ.
ಯಾವ ಊರು ನಿಮ್ದು?
ಮಂಡ್ಯ ಸೈಡ್, ಮಂಡ್ಯಕ್ಕೆ ಇಲ್ಲ ಮೈಸೂರಿಗೆ ಹೋಗ್ಬಿಟ್ಟು ಸುಮ್ಮನೆ ತಟಸ್ಥವಾಗಿ ಯಾವ ಕಂಟ್ರಿ ಬೇಡ, ತಗೊಳ್ಳೋದು ಬೇಡ, ಉಳ್ಕೊಳ್ಳೋದು.
ಹಾ,
ನೆಲಮಂಗಲದ ವ್ಯವಹಾರವೇ ನಮಗೆ ಬೇಡ.
ನೆಲಮಂಗಲ ಯಾವರನ್ನೇ ಬೇಡವಾ?
ಅದರಿಂದ ಐವತ್ತು ಸಾವಿರ ರೂಪಾಯಿ ಸಂಪಾದನೆ ಅದೇ ಅಂದರೂ ಬೇಡ.
ಹ್ಮ್,
ಪುನಃ ನಾವು ಹೋಗೋದು ಇರೋದು, ಯಾವನ ಬೇಕು ಅಂತ ಪುನಃ ಇನ್ನೊಂದು ಸ್ವಲ್ಪ ಫೋನ್ ಮಾಡೋದು ನಿಮಗೆ ಅಲ್ಲಿ ನೀವು ಬಂದು.
ನಾವು ಸುಮ್ ಸುಮ್ನೆ ಕರ್ಕೊಬರಲ್ಲ ಪಬ್ಲಿಕ್ ಸ್ನೇಹಿತರೆ. ಕಾಲ್ ಮಾಡಿದಾಗ ನಾವು ರೆಸ್ಪಾನ್ಸ್ ಮಾಡ್ಲೇಬೇಕು.
ಅದರಿಂದ ನಾವು
ಹೋಗ್ಲಿಲ್ಲ ಅಂದ್ರೆ ಕೆಟ್ಟ ಹೆಸರು. ನೋಡ್ರಿ, ತರಕಾರಿ ಕೊಡ್ತೀವಿ, ನಮ್ಮ ನಾವು ಕರೆದಾಗ ಬರ್ಲಿಲ್ಲ ಅಂತ ಅವ್ರು ಅನ್ಕೊಂತಾರೆ. ಯಾಕಂದ್ರೆ ನಮ್ಗೆ ವಾರಕ್ಕೊಂದ್ಸಲ ತರಕಾರಿ ಕೊಡ್ತಾರಣ, ನೀನ್ ಕಳ್ಸ್ಕೊಟ್ರಲ್ಲ,
ಹೌದು ಹೌದೌದು
ಇಲ್ಲಿರೋರ್ಗೆ ಅನ್ನಕ್ಕೆ ದಾರಿ ಮಾಡ್ಕೊಟ್ಟವ್ರೆ ಅವರು. ಏನ್ ಹೇಳಿ, ಅಲ್ಲಿರೋ ಎಲ್ಲಾ ಮಂಡಿಯವರು ಕರ್ದಾಗ ಹೋಗ್ಲೇಬೇಕಾ ಬೇಡವಾ?
ಹೋಗೋದು
ಮಂಡಿಯವರಿಗೆ ತರಕಾರಿ ಕೊಡ್ತೀವಿ, ನೀವು ಕರ್ದಾಗ ಬರ್ಬೇಕಾ ಬೇಡವಾ?
ಹೋಗೋ ಹೋಗು ಬೇಜಾರು.
ಬರ್ಲಿಲ್ಲ ಅಂದ್ರೆ ಏನ್ ಅನ್ಕೊಂತೀಯ ಹೇಳು? ಅದೇ ನನ್ನ ಅವತ್ ದಿನ ಮಾಡಿದ ಒಳ್ಳೆ ಕೆಲಸ. ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದೆ ಸ್ನೇಹಿತರೆ. ನಾಳೆ ಬರ್ತಾರ ಅವ್ರ ಕಡೆಯವರು. ಆ ಬ್ಲಡ್ ವಾಮಿಟ್ ಕೂಡ ಮಾಡ್ಕೋತಿದ್ರು ಅಲ್ವಾ? ಈಗ
ಈಗಲೂ ಆಗುತ್ತೆ ಆಗುತ್ತೆ.
ಈಗ್ಲೂ ಆಗುತ್ತಾ? ಮುಂಚೆ ಎಷ್ಟು ತಿಂತಾ ಇದ್ರು ಊಟನ ಮುಂಚೆ?
ಎರಡು ಆದ್ಮೇಲೆ ಮಾಮೂಲಿ ನಾವು
ಅಲ್ಲಲ್ಲ, ಇಲ್ಲಿ ಬರೋಕ್ಕಿಂತ ಮುಂಚೆ ಇಷ್ಟೇ. ಎಷ್ಟು ಹೇಳಿ?
ಇಷ್ಟು ಇಷ್ಟಿದೆ ಇಷ್ಟೇ
ಇಷ್ಟು, ಹಾ, ಎರಡು ತುತ್ತು. ಆಮೇಲೆ ಬರ್ತಾ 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 ಸ್ವಲ್ಪ ತಿನ್ನೋದು ಜಾಸ್ತಿ ಆಯ್ತು. ಚೆನ್ನಾಗ್ ಆಗ್ತಾ ಇದ್ರ, ಚೆನ್ನಾಗ್ ಆಗ್ತಾ ಇದ್ರ.
ಯಾವ ವರ್ಷ ಆಗ್ತದೆ.
ಆಚೆ ಕಡೆ ಹೋಗಿ ಅಲ್ಲೇ ಕುಡ್ಕೊಂಡ್ ಬಂದಿದ್ದೀರಾ.
ಶುಗರು ಜಾಸ್ತಿ ಐತಲ್ಲ, ಏನು ಮಾಡೋದು, ಆಟೋಮೆಟಿಕ್ ಆಗಿ ಕಮ್ಮಿ ಮಾಡ್ಬಿಟ್ಟೆ.
ಇವತ್ತೇನಕ್ಕೆ ಕುಡ್ದಿದ್ದೀರಾ?
ಯಾರು
ನೆನ್ನೆನೆ ಕುಡಿದ್ರೆ ಓದ್ ಇಲ್ಲಿ ಹೋದಾಗಿಂದನೇ ಸ್ಟಾರ್ಟ್ ಮಾಡಿದ್ರಿ ನೀವು.
ಇಲ್ಲ ಇಲ್ಲ ಇಲ್ಲ, ಯಾವುದೂ ಇಲ್ಲ ಇಲ್ಲ ಬಿಡಿ ಸ್ವಾಮಿ,
ಯಾವ್ದು ಬ್ರ್ಯಾಂಡು ಹೇಳ್ರಿ, ಪರವಾಗಿಲ್ಲ. ನಿಮ್ ಸ್ನೇಹಿತರು ತುಂಬಾ ಜನ ನೋಡ್ತಾರೆ ವಿಡಿಯೋ, ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸು.
ನೋಡ್ಕೊಂಡು ಬಿಡಿ. ಸರಿ, ನೋಡಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ, ವಿಧಿ ಇಲ್ಲ, ನೋಡ್ತೀನಿ ನನ್ನ ಪಾಡು ಹಂಗಾದರೆ.
ನೋಡಿ ಸ್ನೇಹಿತರೆ, ಇವ್ರ ಫ್ಯಾಮಿಲಿ ಯಾರು ಬರಲ್ಲ. ಏನ್ ಹೇಳಿ, ಅಲ್ಲಿ ಸತ್ತಿದ್ರು ಇಲ್ಲಿ ಸತ್ರು ಯಾರು ಬರಲ್ಲ. ಜೊತೆಗಿದ್ದವರು ಸ್ನೇಹಿತರು ಬಂದವ್ರೆ, ಆ ನಾಳೆ ಬಂದು ಕರ್ಕೊಂಡು ಹೋಗ್ತಾರೆ. ಒಂದು ವಿಡಿಯೋ ಮಾಡ್ಕೊಂಡು.
ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿದ್ರಲ್ಲ ಪಾಳ್ಯದವರು,
ಆ ನಿಮ್ಮವ್ರು ಯಾರೋ ಯಾರೋ ಪಾಳ್ಯದವರು, ತಾಳೆಕೆರೆ ಪಾಳ್ಯದವರು ಪುಣ್ಯಾತ್ಮ ಯಾರೋ ಅಣ್ಣ ಬಂದಿದ್ದ, ಏ ನಾಳೆ ನೀರ್ ಕಟ್ ಮಾಡಿಸ್ಬಿಡ್ತೀನಿ ಅಂತ. ಅಣ್ಣ
ದುಡ್ಡೆಷ್ಟು ಕೊಟ್ಟಿದ್ದೀರಾ ಅಂಕಲ್ ನೀವು ನಮಗೆ ದುಡ್ಡು?
ಏನಮ್ಮ ಇಲ್ಲ ಕೊಡ್ತೀನಿ.
ಮತ್ತವರು ನೀವು ಫುಲ್ ಡ್ರಿಂಕ್ಸ್ ಮೇಲೆ ಇದ್ರಿ ನೀವು ಬಂದಾಗ, ಹನ್ನೊಂದು ಗಂಟೆಗೆ ಬಂದಾಗ ಫುಲ್ ಡ್ರಿಂಕ್ಸ್ ಮೇಲೆ ಇದ್ರಿ.
ಹ್ಮ್ ಹೌದು,
ಅವಾಗ ಅವ್ರು ದುಡ್ಡು ಕೊಟ್ಟಿದೀವಿ ಅಂತಂದ್ರು ನೀವೇನೋ ಮಾತಾಡ್ಲಿಲ್ಲ ನೀವು.
ಗೊತ್ತಿಲ್ಲ ನನಗೆ
ಅದೇ ಡ್ರಿಂಕ್ಸ್ ಮೇಲೆ ಇದ್ರಿ ನೀವು, ಫುಲ್ಲು ನಿತ್ಕೊಳಕ ಶಕ್ತಿ ಇರ್ಲಿಲ್ಲ, ತೂರಾಡ್ತಾ ಇದ್ರಿ ನೀವು ಬಂದಾಗ. ದುಡ್ಡು ಕೊಟ್ಟಿದ್ದೀನಿ, ದುಡ್ಡಿಗೋಸ್ಕರ ಆಶ್ರಮ ಮಾಡ್ತಿರೋದು, ನೀವು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರ ನಾವು ಕರ್ಕೊ ಬಂದಾಗ? ನಿಜ ಹೇಳಿ ಇವಾಗ.
ಯಾರೋ ಪುಣ್ಯಾತ್ಮ ರಾಜಣ್ಣ ಅಂತ ತಾಳೆಕೆರೆ ಪಾಳ್ಯದವ್ರು ಬಂದಿದ್ದ ಕಣಪ್ಪ ಪುಣ್ಯಾತ್ಮ.
ಅಲ್ಲ, ಅವರೇ ಹೇಳಿದ್ದು, ಒಂದ್ ನಿಮಿಷ, ಅವರೇ ಹೇಳಿದ್ದು ಆ ರೋಡಲ್ಲಿ ಹೋಗ್ಬೇಕಾದ್ರೆ ನಾವು ಕರ್ಕೊ ಬಂದ್ವ ನಿಮ್ಮನ್ನ.
ಇಲ್ಲ ಅಂಗಡಿ ಹೋಗಿದ್ದೆ.
ಅಂಗಡಿಯಲ್ಲಿ ಫುಲ್ ಸೀರಿಯಸ್ ಆಗಿ ನಿತ್ಕೊಳಕ್ ಶಕ್ತಿ ಇರ್ಲಿಲ್ಲ ನಿಮಗೆ, ಸೀರಿಯಸ್ ಆಗಿದ್ರಿ. ಕರ್ಕೊ ಬಂದಿಲ್ಲ ಅಂದಿದ್ರೆ ಅಲ್ಲೇ ಸತ್ತೋಗ್ತಿದ್ರಿ ನೀವು. ನಿಜನೇ ಸುಳ್ಳ?
ಹೌದು,
ಮತ್ತ ಅವ್ರು ಅಷ್ಟ್ ಹೇಳ್ಬೇಕಾದ್ರೂ ಇಲ್ಲ ನಾನು ಹುಷಾರಿರ್ಲಿಲ್ಲ ಅವಾಗ ಕರ್ಕೊ ಬಂದ್ರು ಅಂತ ಹೇಳ್ಬೇಕಿತ್ತಲ್ವಾ ನೀವು? ನಾನು ಹೇಳ್ತಾ ಇದ್ದೀನಿ ಅವರಿಗೆ, ಇಲ್ಲ ಸರ್ ಅವ್ರಿಗೆ ಹುಷಾರಿರ್ಲಿಲ್ಲ ಕರ್ಕೊ ಬಂದ್ವಿ, ಬೇರೆಯವ್ರು ಹೇಳಿದ್ಕೆ ಕರ್ಕೊ ಬಂದಿದ್ದು ಅಂದಿದ್ಕೆ, ಇಲ್ಲ ರೋಡಲ್ಲಿ ಹೋಗ್ತಿದ್ದ ಯಪ್ಪನಿಗೆ ನೀವು ಕರ್ಕೊ ಬಂದ್ರಿ ದುಡ್ಡಿಗೋಸ್ಕರ.
ಇಲ್ಲ ಸ್ನೇಹಿತರೆ,
ಎಷ್ಟ್ ಕೊಟ್ಟಿದ್ದೀರಾ ನೀವು ನಮಗ್ ದುಡ್ಡು?
ನಾವು ಹೇಳದ್ವಾ
ಅವ್ರು ಹೇಳ್ಬೇಕಾದ್ರೆ ನೀವು ಸುಮ್ನೆ ನಿಂತ್ಕೊಂಡಿದ್ರಿ, ಗೊತ್ತಿಲ್ಲ ಕನ್ಫ್ಯೂಸ್ ಅಲ್ಲ,
ಗೊತ್ತಿಲ್ಲಮ್ಮ, ಕನ್ಫ್ಯೂಸ್ ಆಯ್ತು.
ಅಲ್ಲ ರೀ, ಸತ್ತಾಗ ಸತ್ತ ಸತ್ ಸಾಯೋ ಪರಿಸ್ಥಿತಿ ಇದ್ದಲ್ಲ ಅವರೆಲ್ಲ ಬರ್ಲಿಲ್ವಲ್ರಿ.
ಅಲ್ಲೇ ನಿಂತಿದ್ರಿ.
ನಾನ್ ಬದುಕಿಸ್ದೆ ಆಸ್ಪತ್ರೆ ಹತ್ರ ಡಾಕ್ಟರ್ ನರ್ಸ್ ಹತ್ರ ಬೇಡಿ, ಏನೋ ಅವ್ರ ಹತ್ರ ಬೇಡಿ ನಾನು ಬದುಕಿಸ್ದೆ. ಬದುಕ್ಸಾದ್ಮೇಲೆ ನಮ್ಗೆ ಈಗ ದುಡ್ಡು ಕೊಟ್ಟಿದೀನಿ ದುಡ್ಡು ಕೊಟ್ಟಿದೀನಿ ಅಂತ ಹೇಳ್ಕೊಂಬಂದ್ರೆ ಜನಗಳ ಹತ್ರ ಅವ್ರು ಸುಳ್ಳು ಹೇಳಿದ್ರು ನಿಜ ಹೇಳಿದ್ರು ಅವ್ರಿಗೆ ಸೇರಿದ್ದು. ನಮಗೆ ಕೊಟ್ಟಿದ್ದೇನಪ್ಪ ನೀನು, ನಿಜ ಹೇಳು. ನನ್ನ ಅಣ್ಣ ತಮ್ಮದಿರು ನನಗೆ ಹೆಲ್ಪ್ ಮಾಡೋರು ತುಂಬಾ ಜನ ಇದ್ದಾರೆ ಅಲ್ಲಿ, ವಿಡಿಯೋ ನೋಡ್ತಾವ್ರು ನೋಡಲ್ಲಿ. ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸು, ನನ್ನ ಫೇಸ್ಬುಕ್ ಹೋಗ್ಲಿ, ದುಡ್ಡು ಕೊಟ್ಟಿರೋದು ಹಾಳಾಗೋಗ್ಲಿ, ಕರೆಂಟ್ ನೀರ್ ಕಟ್ ಮಾಡಿಸ್ತೀನಿ ಅಂತ ಹೇಳ್ ಹೇಳ್ತಾವ ಪುಣ್ಯಾತ್ಮ ಅಂತ.
ಅಲ್ಲ, ಕರ್ಕ ಬರ್ಬೇಕಾರೆ ಅವ್ರೇನು ಇರ್ಲಿಲ್ಲ ನಿಮ್ಮನ್ ಕರ್ಕ ಬರ್ಬೇಕಾರೆ. ಇದೇನ್ ಆಶ್ರಮ ಅನ್ಕೊಂಡಾರೆ ಏನ್ ಅನ್ಕೊಂಡಾರೆ? ಯಾರೇ ಬಂದ್ರುನು ಯಾರೇ ಬಂದ್ರುನು ಕರ್ದ್ ಕೂಡ್ಲೇನೆ ಕಳ್ಸಿಬಿಡ್ಬೇಕೆ.
ರಾಜ್
ಪೊಲೀಸ್ ಲೆಟರ್ ಮುಖಾಂತರ ನಿಮ್ಮನ್ ಕರ್ಕೊ ಬಂದಿರ್ತೀವಿ, ಹೊರಗೋಗಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಮ್ ತಲೆ ಮೇಲೆ ಬರುತ್ತೆ. ಅದು ಈ ಬಿಡ್ಸಿ ಹೇಳಿದ್ರು ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ.
ಏ ಅವ್ರಿಗೆಲ್ಲ ದೊಡ್ಡವರೆಲ್ಲ
ಆ ನೀರ್ ಕಟ್ ಮಾಡಿಸ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ಬೆದರಿಕೆ ಹಾಕ್ಬಿಟ್ರೆ ಹೆದ್ರಕೊಬಿಡ್ಬೇಕಾ? ಹೇಳಿ, ಮಾತಾಡಿ, ನೀವು ಮಾತಾಡ್ಬೇಕು ತಾನೇ ನೀವು.
ಏನ್ರಿ ಯಾರು ಬಂದಿದ್ರು? ಅವ್ರ ಹೆಸರು ಏನ್ ಹೆಸರು?
ನನಗೆ ಗೊತ್ತಿಲ್ಲ ಸರ್.
ನೀನ್ ನಿನ್ ಜೊತೆ ಕರ್ಕೊಂಡಿಯಲ್ಲ,
ಒಬ್ಬರು ಗೌಡ,
ಫುಲ್ ಹೆಸ್ರು ಹೇಳಿ.
ಪೂರ್ತಿ ಹೆಸರು?
ವೀರಗೌಡ.
ವೀರೇಗೌಡ. ಯಾವ ಊರು ಅವ್ರದ್ದು?
ಅಲ್ಲ ಇದು ಈ ಕಡೆ ಅದೇ ಒಂದು ಯಾವುದೋ ಊರು
ಯಾವೂರು?
ಊರು ಗೊತ್ತಿಲ್ಲ, ಅವರು ನೆಲಮಂಗಲ ಇದ್ರು.
ಹಾ,
ಮೂವತ್ತು ವರ್ಷ ಫ್ರೆಂಡ್ಶಿಪ್, ಊರ್ ಗೊತ್ತಿಲ್ಲ ಅಂತಿದ್ದೀರಾ, ಅವ್ರ ಜೊತೆ ಹೆಂಗ್ ಕಳ್ಸ್ಲಿ?
ಹೆಂಗ್ ಕಳಿಸ್ಲಿ ಹೆಂಗ್ ಕಳಿಸ್ಲಿ
ಅವರು ನೆಲಮಂಗಲದಲ್ಲಿ ಇದ್ರು.
ನೀವ್ ಇವಾಗ ಊರ್ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಲ್ವಾ, ಹೆಂಗ್ ಕಳಿಸ್ಬೇಕಪ್ಪ ನಿಮ್ಮನ್ನ ಅವ್ರ ಜೊತೆಲಿ?
ಹೆಂಗ್ ಕಳಿಸ್ಲಿ?
ಏನು ಹೇಳಿ?
ಇವಾಗ ಊರ್ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀರಲ್ವಾ ನೀವು,
ಹಾಂ, ಈ ಕಡೆ ಸೈಡ್ ಅರವಂಗಲ ಸೈಡ್ ಅವ್ರ ಊರು.
ಗೊತ್ತಿಲ್ಲ ಅಂದ್ರಲ್ಲ ಈಗ ತಾನೇ ನೀವು.
ಅವ್ರನ್ನು ನಾವು ಹೋಗಿಲ್ಲ, ಅವ್ರ ಊರು ಯಾವುದು ಏನು ಅಂತ.
ಮತ್ತೆ ಬ್ಲಡ್
ಅವರು
ಯಾವ ನಂಬಿಕೆ ಮೇಲೆ ಕಳ್ಸೋಣ?
ರಿಲೇಷನ್ ಅಂದೆ,
ಅವ್ರು ಬಂದಿದ್ದವ್ರು, ಅವರು ಬ್ಲಡ್ ರಿಲೇಷನ್.
ಅವ್ರದ್ದು ಯಾವೂರು?
ಅದೇ ಈ ಕಡೆ ಅರಮಂಗಲ ಸೈಡು.
ಬ್ಲಡ್ ರಿಲೇಷನ್ ಅಲ್ಲ, ಪೊಲೀಸ್ನವರೇ ಹೇಳಿದ್ರು
ಇನ್ನೊಬ್ರು ಯಾವತ್ತ
ಹ್ಞೂ
ಫ್ರೆಂಡ್ಶಿಪ್ ಅಂತ ಪೊಲೀಸ್ನವ್ರ ಹತ್ರಕ್ಕೆ ಹೇಳಿರೋದು. ಸುಳ್ಳು ಯಾಕೆ ಹೇಳ್ತೀರಾ ಬ್ಲಡ್ ರಿಲೇಷನ್ ಅಂತ?
ಈಗ ಯಾಕೆ ಮಾತಾಡಿಲ್ಲ.
ಅಲ್ಲ, ನವೀನ್ ಅಣ್ಣಾರು ಅಂತ ಬಂದಿದ್ರಲ್ಲ, ಅವರೇ ಫೋನ್ ಮಾಡಿ ಹೇಳಿದ್ದು, ಅವ್ರ ಚಿಕ್ಕಪ್ಪ ಅಂತೆ.
ಹಾಂ,
ಜಾಸ್ತಿ ಎಗರಾಡ್ತಾ ಇದ್ರಲ್ಲ, ಎಮ್ ಎಲ್ ಎ ಕರೆಸ್ತೀನಿ, ಅವ್ರನ್ನ ಕರೆಸ್ತೀನಿ, ಏನ್ ಬೇಕು ನಿನ್ನನ್ ಕರ್ಕೊಂಡೋಗಕ್, ನೀವೇನಂದ್ರೆ ಕರ್ಕೊಂಡ್ ಹೋಗ್ತೀರಾ ಅಂದಿದ್ಕೆ, ಇಲ್ಲ ನಿನ್ನನ್ ಕರ್ಕೊಂಡ್ ಹೋಗಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ ಹಂಗ್ರೆ ನಮ್ಮನ್ನ ಮರ್ಡ್ರ್ ಮಾಡ್ಬಿಡ್ತಾರ, ಇಲ್ಲ ಏನಾದ್ರು ಮಾಡ್ಬಿಡ್ತಾರ?
ಯಾವ ಥರ ಇದು
ಅವ್ರು ಹೇಳಿದ್ ಅದೇ ರೀತಿ ಏನ್ ಬೇಕಾದ್ರೂ ಮಾಡ್ತೀನಿ ನಾನು ಅಂತ.
ಜನ ನಾವು ಮಾಡಿದ ಒಳ್ಳೆ ಕೆಲಸ, ಕೆಟ್ಟ ಕೆಲಸ ಅಲ್ಲ.
ಅಲ್ಲ, ನಿಮ್ ಜೀವ ಉಳ್ಸಿದ್ದು ನಮ್ದು ತಪ್ಪಾಯ್ತು ಅಲ್ವಾ? ನಿಮ್ದು ಜೀವ ಉಳ್ಸಿದ್ಕೆ ಅವ್ರ ಹತ್ರ ಅನ್ಬಾರ್ದೆಲ್ಲ ಮಾತ ಅನ್ಸ್ಕೋಬೇಕು, ಏನ್ ತಿನ್ನೋ ಅನ್ಸ್ಕೋಬೇಕು, ಗಂಡನೋ ಅನ್ಸ್ಕೋಬೇಕು. ಆ ಅಲ್ಲ ಅಂಕಲ್, ಒಂದ್ ತುತ್ತು ಅನ್ನ ತಿಂದಿರ, ಅದಕ್ಕಾದ್ರೂ ನಿಯತ್ ಬೇಡವಾ? ಜೀವ ಉಳ್ಸಿದಾರೆ, ಅದಕ್ಕಾದ್ರೂ ನಿಯತ್ ಬೇಡವಾ? ಏನೋ ಕುಡ್ದು ಬಿಟ್ರೆ ಅಂತ ಹೇಳಿ ಅವ್ರ ಏನ್ ಬೇಕಾರೆ ಅಂದ್ರು ನೀವು ಸುಮ್ ಸೈಲೆಂಟ್ ಆಗಿ ನಿಂತ್ಕೊಬಿಟ್ಟಿದೀರಾ.
ಆ ವ್ಯಕ್ತಿನ ಕುಡಿದಿದ್ರು ಗೊತ್ತಾ?
ಆ
ಟೆಂಪೋ ಡ್ರೈವರು, ಕರೆಕ್ಟಾ? ಏನ್ ಡ್ರೈವರು?
ಟೆಂಪೋ ಡ್ರೈವರ್
ನಂತರ ಅವರು ಕೂಡ ಡ್ರೈವರ್. ಯಾವ ರೀತಿ ಮಾತಾಡ್ಬೇಕು ಒಬ್ಬ ಡ್ರೈವರ್ ಹತ್ರ?
ಸರಿ ಆಯ್ತು, ನೀವು ಬಂದಿದ್ದೀರಲ್ಲ, ನೀವು ಬಂದಾಗ್ಲಿಂದ ಯಾರ್ಯಾರು ಎಷ್ಟೆಷ್ಟು ಜನ ಬಂದು ದುಡ್ಡು ಕೊಟ್ಟೋಗಿದ್ದಾರೆ ಹೇಳಿ ಈ ಆಶ್ರಮದಲ್ಲಿ?
ಗೊತ್ತಿಲ್ಲ. ನಾವು ಯಾರು
ಅಕ್ಕಪಕ್ಕದವ್ರು ಯಾರಾದ್ರು ಬಂದಿದ್ರಾ
ಆ ಅಲ್ಲ, ಅವ್ರು ಅಷ್ಟೊಂದ್ ಹೇಳ್ತಾರಲ್ಲ, ದುಡ್ಡು ಮಾಡ್ತಾ ಇದೀಯ, ದುಡ್ಡು ಮಾಡ್ ದುಡ್ಡು ಮಾಡೋದಾಗಿದ್ದಿದ್ರೆ ನನ್ ಮಕ್ಳಿಗೆ ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡ್ ಹೋಗ್ತಿದ್ವಾ?
ನಾವು ಯಾರು.
ಸ್ನೇಹಿತರೆ? ಪೇಮೆಂಟ್ ಆಶ್ರಮ ಮಾಡ್ಬೋದಾಯ್ತು ನಾನು. ಏನ್ ಹೇಳಿ, ದುಡ್ಡು ಮಾಡೋಣ ಆಸೆ ಇದ್ದಿದ್ರೆ ಪೇಮೆಂಟ್ ಆಶ್ರಮ ಒಬ್ಬರಿಗೆ ಹತ್ತು ಸಾವಿರ, ಒಬ್ಬರಿಗೆ ಹದಿನೈದು ಸಾವಿರ, ಒಬ್ಬರಿಗೆ ಹನ್ನೆರಡು ಸಾವಿರ, ಒಬ್ಬರಿಗೆ ಎಂಟು ಸಾವಿರ ಫಿಕ್ಸೆಡ್ ಮಾಡ್ಬೋದಾಯ್ತು ತಿಂಗಳ ತಿಂಗಳ, ಪ್ರತಿ ತಿಂಗಳು ಒಬ್ಬೊಬ್ಬರಿಗೆ. ಬಾಡಿಗೆ ಕಟ್ಟಕ್ಕೆ ಪರದಾಡ್ತಾ ಇಲ್ಲ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ ಸ್ನೇಹಿತರೆ, ಒಂದು ಯಾರಾದ್ರೂ ಸತ್ತೋದ್ರು ಕೂಡ ನಿಮ್ಮ ಮುಂದೆನೆ ವಿಡಿಯೋ ಅಪ್ಲೋಡ್ ಮಾಡಿ ನಾನು ಬೇಡ್ತೀನಿ, ಯಾರಾದ್ರೂ ಅಂತ್ಯಕ್ರಿಯೆಗೆ ಹೆಲ್ಪ್ ಮಾಡಿ, ಹೂವ ಕಡ್ಡಿ ಕರ್ಪೂರಕ್ಕೆ ಹೆಲ್ಪ್ ಮಾಡಿ ಅಂತ. ನಾಳೆ ಒಂದು ಮುಚ್ಚಿಸ್ಬೇಕು ಹೇಳಿ. ನಮ್ ಕಷ್ಟನ ಹೇಳ್ಕೊಂತೀವಿ, ಏನ್ ಮಾಡೋಣ, ಜನ ನೂರಾರು ಜನ ಅನ್ಕೊಂತಾರೆ ಒಳ್ಳೆ ದುಡ್ಡು ಮಾಡ್ತಾರೆ ಆಶ್ರಮದವರು ಅಂತ. ಇವತ್ತು ಕಣ್ಣು ಮುಂದೆ ನಡೆದಂತ ಘಟನೆ ಏನು, ಇನ್ನೊಂದು ಅರ್ಧ ಗಂಟೆ ಇದ್ದಿದ್ರೆ ಇನ್ನೂ ಹತ್ತಾರು ಜನ ಸೇರ್ಬಿಡೋರು ಇಲ್ಲಿ ಆಶ್ರಮದಲ್ಲಿ ಈ ಅಪ್ಪಂಗೋಸ್ಕರ. ಏನ್ ಏನಕ್ಕಂದ್ರೆ ಎಲ್ಲ ಒಬ್ರು ಲೀಡರ್ ಇಂದ ಒಬ್ರು ಲೀಡರ್ ಇಂದ ಒಬ್ರು ಲೀಡರ್ ಇಂದ ಇನ್ನೊಬ್ರು ಹಂಗೆ ಫೋನ್ ಕಾಲ್ ಆಯ್ತು.
ಆ ಏನಪ್ಪಾ ಅವೆಲ್ಲ ನೋಡ್ದ ನೀನು?
ನೋಡಿ, ಎಲ್ಲ ಮೇಲೆ ಕಳೆದು.
ಇಲ್ಲ ಇಲ್ಲ, ನೀವು ಕೆಳಗಡೆನೆ ಇದ್ರಿ. ಎಲ್ಲ ಆದ್ಮೇಲೆ ಎಲ್ಲ ಅವ್ರ ಮಾ ಎಲ್ಲ ಆದ್ಮೇಲೆ ನಿಮ್ಮನ್ನ ಮೇಲೆ ಕಳ್ಸಿದ್ದು.
ಎಲ್ಲ ಆದ್ಮೇಲೆ ಕಳಿಸಿದ್ರು. ಆಮೇಲೆ ಇನ್ನೊಂದು ಪಾಳ್ಯದವರು ಅಣ್ಣವರು ರಾಜಣ್ಣ ಅಂತ ಹೇಳ್ತಾವ್ರ, ಏನ್ರಿ ಹಿಂಗ್ ಕೂಡ ಹಾಕ್ತೀರಂತ. ಸ್ವಾಮಿ ಕೂಡ ಹಾಕ್ಲಿಲ್ಲ ಅಂದ್ರೆ ಓಡೋಗ್ತಾರೆ ಸ್ವಾಮಿ.
ಇಲ್ಲ ಕೂಡಕ್ಕಿಲ್ಲ, ಇವತ್ ಇವ್ರಿಗೋಸ್ಕರನೇ ಡೋರ್ ಹಾಕೊಂಡಿದ್ದು.
ಅಲ್ಲ, ಇವ್ರಿಗೋಸ್ಕರನೇ ಕೂಡ ಹಾಕ್ಲಿಲ್ಲ ಅಂದ್ರೆ
ಇವ್ರಿಗೋಸ್ಕರ ನಾವು ಕೂಡ ಹಾಕದೇ ಇಲ್ಲ. ಆ ಡೋರ್ ನಾವೇ ಓಪನ್ ಮಾಡಿ ಮಾಡಿ ಅಂತ ಹೇಳ್ತೀವಿ. ಎಷ್ಟ್ ಸಲ ಹೇಳಿದೀವಿ ನಿಮ್ಮ ಎದುರುಗಡೆನೆ ಡೋರ್ ಹಾಕ್ಬೇಡಿ ಅಂತ. ಹೇಳಿದೀವ ಹೇಳಿಲ್ವಾ? ನಾವು ಕೂಡ ಹಾಕ್ತಿವಾ? ನೀವು ತಪ್ಪಿಸ್ಕೊಂಡ್ ಮತ್ತೆ ಹೋಗಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಮ್ ತಲೆ ಮೇಲೆ ಬರುತ್ತಲ್ಲ ಅನ್ನೋ ಕಾರಣಕ್ಕೆ ಡೋರ್ ಲಾಕ್ ಮಾಡಿ ಅಂತ ಹೇಳಿದ್ದು.
ಹ್ಮ್
ನೀವ್ ಹೇಳ್ಬೋದಾಗಿತ್ತಲ್ವಾ, ಇವ್ರು ಕೂಡಾಕಲ್ಲ, ಡೋರ್ ಯಾವಾಗ್ಲೂ ಓಪನ್ ಆಗೇ ಇರ್ತಾರೆ ಅಂತ. ನಿಮಗೇನ್ ಗೊತ್ತಾ ಅಂಕಲ್, ಹೇಳ್ತೀನಿ ಕೇಳಿ, ನಮ್ ಮೇಲೆ ಏನಾದ್ರೂ ಒಂದ್ ಗೂಬೆ ಕೂರಿಸ್ಬೇಕು, ಇಲ್ಲಿಂದ ಹೋಗ್ಬೇಕಷ್ಟೇ, ಅದೇ ರೀಸನ್ ನಿಮಗೆ. ನಿಜ ಹೇಳಿದ್ರೆ ಕಳ್ಸಲ್ವಲ್ಲ, ಏನಾದ್ರೂ ಸುಳ್ಳು ಪಳ್ಳು ಹೇಳ್ಬಿಟ್ರೆ ಅಯ್ಯೋ ಪಾಪ ಅಂತ ಕರ್ಕೊಂಡ್ ಹೋಗ್ತಾರೆ ಅಂತ. ಅಂಕಲ್ ಯಾರಿಂದ ನಮಗೇನು ಆಗ್ಬೇಕಾಗಿಲ್ಲ ಅಂಕಲ್.
ಇಲ್ಲಣ್ಣ.
ನಾವ್ ನಾವು ಆಶ್ರಮ ಮಾಡಿರೋದೇನ್ ಗೊತ್ತಾ, ಫ್ಯಾಮಿಲಿನ ರೀಚ್ ಮಾಡೋದಿಕ್ಕೆ. ಹಿಡ್ಕೊಂಡು ಗುಂಪು ಹಿಡ್ಕೊಂಡ್ರೆ ನಮಗಿನ್ನೂ ಕಷ್ಟ. ನೀವು ಬಂದಾಗ್ಲಿಂದ ಎಷ್ಟ್ ಜನ ಕಳ್ಸಿದೀವಿ ಮನೆಗೆ?
ಹಾ, ಎಷ್ಟ್ ಜನ ಕಳಿಸಿದ್ವಣ?
ಐದಾರು ಜನ ಹೋದ್ರು, ಐದಾರು ಜನ ಹೋದ್ರು,
ಎಷ್ಟ್ ಜನ? ಸ್ವಲ್ಪ ಜೋರಾಗಿ ನಮ್ಮ ಅಣ್ಣ ತಮ್ಮಂದಿರು ಕೇಳಿಸ್ಕೊಳ್ಳಿ.
ಐದಾರು ಜನ ಹೋದ್ರು.
ಎಷ್ಟ್ ಜನ ಸತ್ತೋದ್ರು?
ಒಂದು ಏಳು ಎಂಟು ಜನ ಸತ್ತರು.
ಅವೆಲ್ಲ ಏನಕ್ಕೆ ಹೆಂಗ್ ಮಾಡ್ ಏನಕ್ಕೆ ಮಾಡ್ಬೇಕು? ದುಡ್ಡುಗೋಸ್ಕರನ? ಅದೇ ಬಾಡಿನ ತಗೊಂಡೋಗಿ ಮಾರ್ಕೊಂಡಿದ್ಯಾ ಏನಣ್ಣ? ಒಂದ್ ಎಕ್ಸಾಂಪಲ್ ಹೇಳ್ತಾ ಇರೋದು, ಯಾರ್ದಾದ್ರು ಒಂದ್ ಇಪ್ಪತ್ತು ಸಾವಿರಕ್ಕೆ ಹತ್ತು ಸಾವಿರಕ್ಕೆ ಮಾರ್ಕೊಂಡಿದ್ರೆ ಎಷ್ಟಾಗೋದು ದುಡ್ಡು? ಏಳು ಬಾಡಿಗೆ ಎಪ್ಪತ್ತು ಸಾವಿರ ಆಗೋದು. ಆ ತರ ಮಾಡ್ತಾ ಇಲ್ಲ ನಾವು.
ಆಮೇಲೆ ಫ್ಯಾಮಿಲಿನ ನಾವೇ ತಾನೇ ಪತ್ತೆ ಹಚ್ಚಿ ಹಚ್ಚಿ ಕಳಿಸ್ತಿರೋದೇನು, ಅದೇ ಅವರೇ ಫ್ಯಾಮಿಲಿ ಏನ್ ಹುಡಿಕೊಂಡ್ ಬರ್ತಾವ್ರಾ?
ಕೆಟ್ಟದ್ದು ಒಳ್ಳೇದು ವಿಡಿಯೋ ಅಪ್ಲೋಡ್ ಮಾಡ್ತೀವ, ಜನ ನಮ್ಮ ಅಣ್ಣ ತಮ್ಮದಿರು ಅಕ್ಕ ತಂಗಿ ಶೇರ್ ಮಾಡ್ತಾರ, ಅದರಿಂದ ಫ್ಯಾಮಿಲಿ ಬರ್ತಾವ್ರೆ, ಕರ್ಕೊಂಡು ಹೋಗ್ತಾರೆ. ನಿನಗೂ ಇದಾರೆ ಹೆಂಡತಿ ಮಕ್ಳು,
ನಿಮಗೇನ್ ಹೇಳಿದ್ವಿ ಹೇಳಿ ಅಂಕಲ್? ಕಳಿಸ್ತೀವಿ ಹೋಗಿರಂತೆ ಹೋಗಿರಂತೆ ಅಂತ ತಾನೇ ಹೇಳಿದ್ ನಾವು.
ನಾವ್ ಕಳ್ಸಲ್ಲ ಅಂದ್ವನ?
ನೀವ್ ಕಳ್ಸಲ್ಲ ಅಂತ ಹೇಳಿದ್ವಾ?
ನಾಗರಾಜಪ್ಪ ಜಾಕಿ ಕಳ್ಸಲ್ಲ ಅಂದ್ವಾ?
ಹ್ಞೂ, ಆ ಥರ ಹೇಳಿಲ್ಲ.
ಮತ್ತೆ ಯಾಕೆ ಈ ತರ?
ಮತ್ ಯಾಕೆ ಅವ್ರ ಹತ್ರಕ್ಕೆಲ್ಲ ಸುಳ್ಳು ಸುಳ್ಳು ಹೇಳ್ಕೊಂಡ್ ಬಂದಿದ್ದೀರಾ?
ಇಲ್ಲ,
ಅಷ್ಟೆಲ್ಲ ಏನು ಕೇಳಿದಿರಾ ಸುಳ್ಳು?
ನೋಡಿ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ರು ಸಪೋರ್ಟ್ ಮಾಡಿ. ಇವ್ರು ಏ ಎಷ್ಟೇ ನಾವು ಏನೋ ಅಂತೀವಲ್ಲ, ಒಂದು ಗಾದೆ ಇದೆಯಲ್ಲ, ದೊಡ್ಡವ್ರು ಹೇಳ್ತಾರೆ
ಆಮೇಲೆ ಇನ್ನೊಂದು, ಆ ಯಪ್ಪ ಅದೇ ಯಾವ್ದೋ ಚಿಕನ್ ಗೋಡನ ಏನೋ ಅಂದ್ರೆ ಏನಂದಿಲ್ಲ ನೀನು?
ಚಿಕ್ಕಣ್ಣ,
ಚಿಕನ್ ಅಲ್ಲ, ಇನ್ನೊಂದ್ ಏನೋ ಹೇಳಿದ್ರಲ್ಲ ಅಂಕಲ್, ಅದೇ ಅದೇ ಯಾವ್ದೋ ಗೌಡ ಅಂತ ಹೇಳಿದ್ರಲ್ಲ ಈಗ.
ವೀರಗೌಡ, ವೀರಗೌಡ.
ಆ ಅದೇ ನೀವು ಗೇಟ್ ಹತ್ರ ಬಂದ್ ಮಾತಾಡಿದ್ರಲ್ಲ, ಅವಯ್ಯ ಏನ್ ಬೇಕಾದ್ರೂ ಮಾಡ್ತೀನಿ ಅಂದ್ರೆ, ಏನಾದ್ರೂ ನನ್ ಗಂಡಂಗೆ ಹೆಚ್ಚು ಕಮ್ಮಿ ಆದ್ರೆ ಆ ವಯ್ಯ ನಿನ್ನನ್ನ ಇಬ್ರನ್ನೇ ಇಕ್ಕಣದ್ ನಾನು ಹೇಳಿದೀನಿ, ಲೈವ್ ವಿಡಿಯೋದಲ್ಲೇ ಹೇಳಿದೀನಿ.
ಹಾ ವೀರೇಗೌಡ ಕೇಳಿಸ್ಕೊ ನನ್ನ ಹೆಂಡತಿ.
ನನ್ ಗಂಡ ರಾತ್ರ ರಾತ್ರಿ ಪೊಲೀಸ್ನವ್ರು ಎಷ್ಟ್ ಗಂಟೆ ಬೇಕೋ ಅಷ್ಟ್ ಗಂಟೆ ಕರೀತಾ ಇರ್ತಾರೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮನ್ನು ಆ ವಯ್ಯನು ಇಬ್ರನ್ನು ಬಿಡಲ್ಲ, ಇಬ್ರನ್ನು ಇಟ್ಕೊಂಡು ಸ್ಟೇಷನ್ಗೆ ಕರ್ಕೊಂಡ್ ಹೋಗೋದು. ಏನೋ ಒಳ್ಳೇದ್ ಮಾಡಕ್ ಹೋದ್ರೆ ನಮಗೆ ಬೆದರಿಕೆ ಆಗ್ತಿರಲ್ಲ ಅಂಕಲ್ ನೀವು.
ಏ ಇನ್ ಐದು ನಿಮಿಷ ಇದ್ದಿದ್ರೆ ಅಕ್ಕಪಕ್ಕ.
ಆ
ಊರವರೆಲ್ಲ ಅಧ್ಯಕ್ಷರು ಮೆಂಬರ್ ಎಲ್ಲ ಬಂದ್ಬಿಡೋರು.
ಅಲ್ಲ ಅಂಕಲ್, ಒಂದ್ ಜೀವ ಉಳ್ಸಿದ್ದು ತಪ್ಪ?
ಮಾತಾಡಿ ಪಾಪ.
ಇವಾಗ ಇವಾಗ ಅದೇ ನನಗೆ ತಲೆಯಲ್ಲಿ ಓಡ್ತಿರೋದು.
ತಪ್ಪಾಯ್ತು ನಾನು.
ಅಲ್ಲ ಅಂಕಲ್, ಅವ್ರು ಮಾತಾಡಿದ್ದು ಎಷ್ಟು ಹೆಂಗ್ ಮಾತಾಡಿದ್ರು ಗೊತ್ತಾ ಅವರು? ಅವ್ರ ಅಷ್ಟ್ ಮಾತಾಡಿದ್ರು ನೀವು ಸುಮ್ಮನೆ ಇದ್ದೀರಾ. ನಾವೇನ್ ಹೇಳ್ತಾ ಇದೀವಿ ಅವರಿಗೆ? ಸರ್, ಯಾರ್ ಕಳ್ಸಿದಾರೋ ಅವ್ರು ಬರ್ಲಿ, ಕಳಿಸ್ತೀವಿ, ನಾವ್ ಇಕ್ಕಣಲ್ಲ, ಕರ್ಸಿ, ಈಗ್ಲೇ ಕರ್ಸಿ, ಈ ಕ್ಷಣನೇ ಕಳ್ಸಿ ಕಳಿಸ್ತೀವಿ ಅಂತ ಹೇಳ್ತಾನೆ ಇದೀವಿ. ಅವ್ರ ಅರ್ಥ ಮಾಡ್ಕೊಳಂಗೆ ಇಲ್ಲ. ಅವ್ರದೇ ಅವ್ರು ನಡೆಸ್ತವ್ರೆ, ಅವ್ರ ಮಾತೇ ನಡಿಬೇಕು ಅಂತ ನಮಗೆ ಬೆದರಿಕೆ ಆಗ್ತಿದಾರೆ. ಆ
ನೋಡಿ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ತರ ವಿಚಾರಗಳು ಎಲ್ಲರಿಗೂ ತಿಳಿಲಿ. ಒಬ್ಬರು ಎಲ್ಲೋ ಬಿದ್ದಿದ್ದಾಗ ಅಣ್ಣ ತಂದಿರ್ ನಿಮ್ಗೆ ಕೈ ಮುಗಿದು ಬೀಳ್ತೀನಿ, ದಯವಿಟ್ಟು ಕರಿಬೇಡಿ. ನಿಮಗೆ ಖಾಲಿ ಬೇಕಾದ್ರೆ ಬೀಳ್ತೀನಿ ಇಲ್ಲಿಂದ. ಅಣ್ಣ ತಮ್ಮದಿರ ಅಕ್ಕ ತಂಗಿರೆ, ಏನೋ ನಿಮ್ ಕೈಯಲ್ಲಿ ಹೆಲ್ಪ್ ಆಗುವಂತ ಮನ್ಸಿದ್ರೆ ದಯವಿಟ್ಟು ಅನಾಥರಿಗೆ ನಿರ್ಗತಿಕರಿಗೆ ಸೇವೆನ ಸಲ್ಲಿಸ್ತಾ ಇದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈ ತರ ಚುಚ್ಚುವಂತ ಮಾತುಗಳನ್ನ ದಯವಿಟ್ಟು ಯಾರು ಆಡಕ್ ಹೋಗ್ಬೇಡಿ. ಯಾಕೆಂದ್ರೆ ಒಂದು ಬಿಲ್ಡಿಂಗ್ ಬಾಡಿಗೆ ಕಟ್ಟಕ್ಕೆ ಆಗ್ತಾ ಇಲ್ಲ ನನ್ನ ಪರಿಸ್ಥಿತಿ.
ಅಲ್ಲ ದುಡ್ಡು ಅಲ್ಲ ಅಂಕಲ್, ದುಡ್ಡು ಅವ್ರು ಹೇಳಿದ್ರಲ್ಲ ನಿಮ್ ಫ್ರೆಂಡು, ಬೇಜಾನ್ ದುಡ್ಡು ಮಾಡಿದೆ, ದುಡ್ಡು ಮಾಡಕ್ಕೋಸ್ಕರ ರೋಡಲ್ಲಿ ಹೋಗ್ತಿದ್ದನ್ನ ಕರ್ಕೊ ಬಂದೆ ಅಂತ ಅಂತ ಹೇಳಿದ್ರು.
ಯಾರು
ನೀವ್ ರೋಡಲ್ಲಿ ಇದ್ರಿ, ಅಲ್ಲೆಲ್ಲೋ ಬಿದ್ದಿದ್ರಿ, ಸಾಯೋ ಸ್ಥಿತಿಲಿದ್ರಿ, ಕರ್ಕೊಂಡ್ ಹೋದ್ರು, ಆಸ್ಪತ್ರೆಗೆ ಸೇರ್ಸಿ ಹುಷಾರ್ ಬ್ಲಡ್ ವಾಮಿಟ್ ಮಾಡ್ತಿದ್ರಿ, ಎಲ್ಲ ತೋರ್ಸ್ಕೊಂಡ್ ಕರ್ಕೊ ಬಂದ್ರು ನಮ್ಮ ಮನೆಯವರು. ದುಡ್ಡು ಮಾಡಿದಿದ್ರೆ ಈ ಬಿಲ್ಡಿಂಗ್ ಓನರ್ ಹತ್ರಕ್ಕೆ ತಿಂಗ್ ತಿಂಗ್ಳ ಬೈಸ್ಕೊಂಡು ದುಡ್ಡು ಹಾಕೋ ಅವಶ್ಯಕತೆ ಇರ್ತಿರ್ಲಿಲ್ಲ.
ಆಮೇಲೆ ಖಾಲಿ ಮಾಡು ಖಾಲಿ ಮಾಡು ಅನ್ನಿಸ್ಕೊಂಡು
ಆ ನಮ್ಮನೆ ಅನ್ನ ತಿಂದು ನಮ್ಮನೆ ಬಟ್ಟೆ ಇದ್ ಮಾಡ್ಕೊಂಡು ಓನರ್ ಹತ್ರಕ್ಕೆ ಹಂಗೆಲ್ಲ ಅನ್ಸ್ಕೊಂತಾನು ಇರ್ಲಿಲ್ಲ ನಾವು. ದುಡ್ಡು ಇರ್ತಿದ್ರೆ ತಿಂಗ್ ತಿಂಗ್ಳ ನಾವೇ ಅವ್ರು ಕೇಳಕ್ಕಿಂತ ಮುಂಚೆನೆ ದುಡ್ಡು ಹಾಕ್ತಿದ್ವಿ. ನಿಜನೇ ಇಲ್ಲ? ಯಾರಾದ್ರೂ ದುಡ್ಡಿದ್ದವರು ಬೈಸ್ಕೊಂಡ್ ದುಡ್ಡು ಹಾಕ್ತಾರಾ? ಮಾತಾಡಿ ಅಂಕಲ್, ನಿಜನ ಸುಳ್ಳ ಹೇಳಿ.
ಹೌದಮ್ಮ.
ದುಡ್ಡಿದ್ದಾರೋ ಯಾರಾದ್ರೂ ಬೈಸ್ಕೊಂಡ್ ಹಾಕ್ತಾರಾ? ಅಯ್ಯೋ ಅವ್ರು ಏನಾದ್ರು ಅಂತಾರಪ್ಪ ಅಂತ ಹೇಳಿ ಮುಂಚೆನೆ ಹಾಕ್ಬಿಡ್ತಾರೆ.
ಏ ನಿನ್ ಜೊತೆ ಇನ್ನೊಬ್ಬ ಓಡೋಗಿದ್ನಲ್ಲ, ಎಲ್ಲಿ
ಇಲ್ಲ ಕಣ, ಅವನ ಹತ್ರ ಹೌದು ಬಂದ, ಒಂದೇ ಮಾಡಿ ಬರ್ತೀನಿ ಅಂದ್ಬಿಟ್ಟು ಪುನಃ ವಾಪಸ್ ಹಿಂದಕ್ಕೆ ಬಂದ.
ಕಳ್ಸ್ಕೊಟ್ನಲ್ಲ ನಿನ್ ಜೊತೆ ಜೋಡಿ ಮಾಡಿ ಕಳಿಸ್ದೆ ನಿನ್ ಜೊತೆ.
ಹೌದು ಬ- ಬ- ಬಾ ಅಂತ ನಾನು ಬಾರಯ್ಯ ಬಾರಯ್ಯ ಅಂತಂದೆ.
ಏನು ಕಳಿಸ್ದೆ ಹೇಳು? ಇಬ್ರು ನಿಮ್ಮ ಅದೇ ಊರವರೇ, ಮಂಡ್ಯದವರು, ಕರೆಕ್ಟಾ?
ನಮ್ಮನೆಯವರು ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡೋದ್ರು. ನೀವ್ ಏನ್ ಹೇಳಿದ್ರಿ ಹೇಳಿ? ಇಲ್ಲ ನಾನ್ ಪ್ರೈವೇಟಿಗೆ ಹೋಗ್ಬೇಕು ಅಂದ್ರಿ. ಅದಕ್ಕೆ ಅವ್ರು ಮೂಗಮ್ಮನ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ತೋರ್ಸಕ್ ಹೋದ್ರು. ನಿಮ್ ಮೇಲೆ ನಂಬಿಕೆ ಮೇಲೆ ಸರಿ ಆಯ್ತು ಕ್ಲಿನಿಕ್ಕಿಗೆ ಹೋಗ್ ಬನ್ನಿ ಅಂತ ಕಳ್ಸಿದ್ರಿ.
ಅಡ್ಮಿಟ್ ಮಾಡಿದೆ
ನೀವು ನೋಡಿದ್ರೆ ಇಬ್ರು ಇಲ್ಲೇ ಮಾತಾಡ್ಕೊಂಡಿದ್ರಂತೆ ಅಂಕಲ್ ನೀವು.
ಇಲ್ಲ ಕಣಮ್ಮ, ನಾವು ಒಂದು ಆಟ.
ಅಶೋ ಇಲ್ಲೇ ಮಾತುಕತೆ ಮಾಡ್ಕೊಂಡು ಇಲ್ಲಿಂದ ಸ್ಕೆಚ್ ಹಾಕೋರೆ.
ಹ್ಮ್.
ಅಲ್ಗೂ ಅಲ್ಗೂ ಪಾಪ ಕಾಲಿದ್ದ, ನಾನು ಕರೆದು ಕಳಿಸ್ದೆ.
ಅಲ್ಲ ಅಂಕಲ್, ನೀವು ಶುಗರ್ ಅಂದಿದ್ಕೆ ನಾನೇನ್ ಅನ್ಕ, ನಮ್ ತಂದೆ ಸ್ಥಾನದಲ್ಲಿದ್ದಾರೆ, ಆ ಹೋಗ್ ತೋರ್ಸ್ಕೊ ಬರ್ಲಿ ಅಂತ ತಾನೆ ನಮ್ಮ ಮನೆಯವ್ರಿಗೆ ಹೇಳಿದ್ದು. ಶುಗರ್ ಇದೆಯಂತೆ ಹೋಗ್ ತೋರ್ಸ್ಕೊ ಬರೋಗು ಅಂತ ತಾನೇ ಕಳ್ಸಿದ್ ನಾನು. ನಂಬಿಕೆನ ಕಳ್ಕೊಬಾರ್ದು ಅಂಕಲ್, ನಂಬಿಕೆನ ಕಳ್ಕೊಬಾರ್ದು. ಆಮೇಲೆ ತಿಂದ ಮನೆಗೆ ದ್ರೋಹ ಬಗ್ಗಿಬಾರ್ದು.
ದಯವಿಟ್ಟು ಸ್ನೇಹಿತರೆ,
ತಿಂದ್ಬಿಟ್ಟು ಸುಳ್ಳು ಸುಳ್ಳೆ ಎಲ್ಲ ಅಪಪ್ರಚಾರ ಮಾಡಬಾರ್ದು ಅಂಕಲ್. ಅದು ಯಾರೇ ಆಗ್ಲಿ, ನೀವೇ ಆಗ್ಲಿ ನಾನೇ ಆಗ್ಲಿ, ದೇವ್ರ ಮೆಚ್ಚಲ್ಲ. ಒಂತು ತನ್ನ ತಿನ್ಲಿ ಅವ್ರ ಮನೇಲಿ, ಅವ್ರ ಬಗ್ಗೆ ಅಪಪ್ರಚಾರ ಮಾಡಕ್ ಹೋಗ್ಬಾರ್ದು. ನಿಮಗೇನಾದ್ರು ಬೈದಿದೀವಾ ಅಂಕಲ್?
ಇಲ್ಲಮ್ಮ,
ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಿದ್ವಿ, ನಿಜನ ಸುಳ್ಳೆ ಹೇಳಿ?
ಇಲ್ಲ ನಿಜ.
ನಮ್ಮ ಮನೆಯವ್ರು ಒಂದೊಂದ್ಸಲ ಅಪ್ಪಾಜಿ ಅನ್ನೋರು, ಒಂದೊಂದ್ಸಲ ಅಂಕಲ್ ಅಂತಾರೆ, ಒಂದೊಂದ್ಸಲ ಅಪ್ಪಾಜಿ. ಆ ಎಷ್ಟು ಪ್ರೀತಿಯಿಂದ ನಾನು ಏನೇ ಅಡಿಗೆ ಮಾಡಿದ್ರು ಟೇಸ್ಟ್ ನೋಡಕ್ ಕರಿತಿದ್ನ ಇಲ್ಲ?
ಹೌದು.
ನೀವ್ ಹೇಳ್ದಂಗೆ ಉಪ್ಪು ಖಾರ ಜಾಸ್ತಿ ಆಗ್ತಿದ್ನ ಇಲ್ಲ?
ಏನಣ್ಣ ಉಪ್ಪು ಖಾರ ಹಾಕ್ತಿರ್ಲಿಲ್ವೇಣ? ನಾವು ಉಪ್ಪು ಖಾರ ಸ್ವಲ್ಪ ಕಮ್ಮಿ ಮಾಡ್ತೀವಿ. ಯಾಕೆ
ಬಿ ಪಿ ಶುಗರ್ ಎಲ್ಲ ಇರ್ತೈತೆ, ಬಿ ಪಿ ಇರ್ತಾರೆ ಅಂತ ಬಿ ಪಿ ಪೇಷಂಟ್ಗಳು ಇದಾವೆ ನಮ್ಮ ಹತ್ರಕ್ಕೆ. ಹಾಗಾಗಿ ಉಪ್ಪು ಜಾಸ್ತಿ ಹಾಕಲ್ಲ ನಾವು.
ನಿನಗೋಸ್ಕರ ಹಾಕ್ತಿದ್ವಿ. ಯಾಕೆ ಹೇಳು? ತಿಂಡಿ ಚೆನ್ನಾಗಿರ್ಲಿ, ಇನ್ನೂ ಚೆನ್ನಾಗಾಗ್ಲಿ ಅಂತ ಚೆನ್ನಾಗಾಗಿರ್ಲಿ.
ಹುಷಾರಿಲ್ವಲ್ಲ, ಆರೋಗ್ಯವಾಗಿರ್ಲಿ ಅಂತೇಳಿ ನೀವು ಹೇಳೋ ತರನೇ ಅಡಿಗೆ ಮಾಡ್ತಾ ಇದ್ದಿದ್ದು.
ನೋಡಿ ಸ್ನೇಹಿತರೆ, ಎಷ್ಟು ಹೇಳಿದ್ರು ಇಷ್ಟೇ. ಪಾಪ ಡಾಕ್ಟರ್ ಹೇಳಿದ್ರು ಲಿವರ್ ಹೋಗಿದೆ, ಬ್ಲಡ್ ವಾಮಿಟ್ ಆಗ್ತಿದೆ, ಹುಷಾರಾಗಿ ನೋಡ್ಕೊಳ್ಳಿ ಅಂತ. ನನ್ನ ಹತ್ರ ದುಡ್ಡಿರ್ಲಿಲ್ಲ, ಆದ್ರೂ ಇವರೇ ಏನೋ ಒಂದ್ ಸಹಾಯ ಮಾಡಿದ್ರು ಪಾಪ. ಅದೇ ದುಡ್ಡಲ್ಲಿ ಮೆಡಿಸಿನ್ ಕೂಡ ತಂದ್ಕೊಟ್ಟೆ. ಏನ್ರಿ ತಂದ್ಕೊಟ್ಟೆ, ಪೆಟ್ರೋಲ್ ಕೂಡ ಹಾಕ್ಸಿದ್ರು.
ಹೌದು.
ನಾನು ಆತರ ನಿಯತ್ತನ್ನು ಎಲ್ಲ ಹೇಳ್ತೀನಿ. ಯಾಕಡೆ ನಾವ್ ಆತರ ಸುಳ್ಳು ಹೇಳಿ ಜೀವನ ನಡ್ಸೋರಲ್ಲ, ಸುಳ್ಳು ಹೇಳಿ ಜೀವನ ನಡೆಸೋರೆ ಬೇರೆಯವ್ರು ಇದ್ದಾರೆ. ಏನು ನಾವು ಒಳ್ಳೆ ಕೆಲಸ ಮಾಡ್ತಾ ಇದೀವಿ. ಆಶ್ರಮದ ಹೆಸರು ಹೇಳ್ಕೊಂಡು ಹತ್ತಾರು ಮನೆ ಹತ್ರ ಹೋಗಿ ಭಿಕ್ಷೆ ಬಿಡ್ತಾ ಇಲ್ಲ. ಏನೋ ನಾನು ಅಣ್ಣ ತಂದಿರೋ ವಿಡಿಯೋ ನೋಡಿದ್ರೆ ಯಾರಾದ್ರೂ ಹೆಲ್ಪ್ ಮಾಡ್ತಾರೆ ಅಷ್ಟೇ. ಇನ್ನು ಹುಟ್ಟುಹಬ್ಬದ ಊಟ ಬರ್ತದೆ ಅಷ್ಟೇ. Thank you ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಫಾಲೋ ಮಾಡಿ. ನನ್ನ ಅಲ್ಲೇ ಕಾಣ್ತಿದೆ ಫಾಲೋ ಬಟನ್ ಒತ್ತಿ. ದಯವಿಟ್ಟು ನನ್ನ ಕರ್ನಾಟಕ ಜನರು ಈ ತರ ಕಷ್ಟಗಳನ್ನ ಸುಖಗಳನ್ನ ಹಂಚ್ಕೊಂತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈ ಬಿಲ್ಡಿಂಗ್ ಬಾಡಿಗೆ ಪಡೆದು ದೇವರ ಮಕ್ಕಳು, ಅನಾಥರು, ನಿರ್ಗತಿಕರು ರೋಡಲ್ಲಿದ್ದಾರೆ, ಕರ್ಕೊಬರ್ತೀನಿ. ಪೊಲೀಸರ ಸಮ್ಮುಖದಲ್ಲಿ, ಸಾರ್ವಜನಿಕರ ಸಮ್ಮುಖದಲ್ಲಿ, ಅಣ್ಣ ತಮ್ಮದಿರ ಅಕ್ಕ ತಂಗಿಯರ ಸಂಪರ್ಕದಲ್ಲಿ ಯಾರೇ ಏನೇ ಅನ್ಲಿ ಹೇಳಿ ಸೇವೆ ಮಾಡೋಣ. ಅದನ್ನೆಲ್ಲ ತಲೆಗೆ ಹಾಕೊಂಡು ಒಂದು ಮನಸ್ಸಲ್ಲಿ ಇಟ್ಕೊಂಡು
ಇನ್ನೊಂದು ಇನ್ನೊಂದೇನೋ ಹೇಳಿದ್ರು, ಇನ್ನೊಂದೇನೋ ಹೇಳಿದ್ರು. ಅಲ್ಲ ಅಂಕಲ್, ಇಷ್ಟು ಒಳ್ಳೆ ಕೆಲಸ ಮಾಡಿದ್ರು ಅವನ್ ಯಾವನೇ ಅವನು ಇಲ್ಲಿ ಬಂದು ತಗ್ಲಾಕ ಬಿಟ್ನಲ್ಲ. ಏನ್ ಅವ್ರ ಮನೆಗೆ ಹೋಗಿದ್ವ ನಾವು? ಆಯಪ್ಪನ ಮನೆಗೆ ಹೋಗಿದ್ವಾ?
ಯಾರು ಅಲ್ಲ, ಪಾಳ್ಯದವರು, ತಾಳೆಕೆರೆ ಪಾಳ್ಯದವರು ರಾಜಣ್ಣ ಅಂತ.
ಆ ಅವನು ಇವನು ನಾನಾ ಅನ್ಲಿ ಬಿಡಿ ಅನ್ಲಿ ಬಿಡಿ ಅಂದ್ಕೊಂಡು ಸುಮ್ಮನೆ ಅದೇ. ಯಾಕೆ ಹೇಳಿ, ಎಲ್ಲ ಡ್ರಿಂಕ್ಸ್ ಪಾರ್ಟಿಗಳನ್ನೇ ಕರ್ಕೊ ಬಂದಿದ್ರಲ್ಲ ನೀವು. ನಿಶೆ ಇಳ್ದಿದ್ದಾಗ ಮಾತಾಡಕ್ ಸರಿ, ಕುಡ್ದಿದ್ದಾಗ ಮಾತಾಡಕ್ ಸರಿನಾ? ಯಾವನವನು ಇಲ್ಲಿ ಬಂದ್ ತಗ್ಲಾಕ ಬಿಟ್ನಲ್ಲ. ಆ ಏನ್ ಅವ್ರ ಮನೆಗೆ ಹೋಗಿದ್ವ ನಾವು?
ಅವನಿಂದ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನನ್ನ ಹೆಂಡತಿ ಅವನ ಮೇಲೆ ಕಂಪ್ಲೇಂಟ್ ಕೊಡೋದು.
ಹ್ಮ್, ಆವಾಗಿನ ಮೇಲೆ ಕಂಪ್ಲೇಂಟ್ ಕೊಡೋದೆ.
ಯಾರು ಹೇಳು? ನೀನ್ ಕರ್ಸಿದ್ದಾರೆ ಯಾರೋ ಫೋನ್ ಮಾಡಿ, ಯಾರು
ಒಂದಿಬ್ರು ಮೂರ್ ಜನ ಬಂದಿದ್ರಲ್ಲ ಅಂಕಲ್ ನಿಮ್ ಜೊತೆ. ಆ ಆಮೇಲೆ ಆಯಪ್ಪನು ರೇಗಾಡ್ತಿದ್ನಲ್ಲ, ನೀರ್ ಬಿಡ್ಸಲ್ಲ ನಾನು, ಹೆಂಗ್ ನಡೆಸ್ತೀಯ ನಡ್ಸು ಆಶ್ರಮನ. ಆ ಯಾವ್ದೋ ಊರೋನು ಇಲ್ಲಿ ಬಂದ್ ತಗ್ಲಾಕ ಬಿಟ್ನಲ್ಲ, ಏನ್ ಅವ್ರ ಏನಾದ್ರು ಸಹಾಯ ಮಾಡ್ತಾವ್ರ? ನೀವ್ ಬಂದಾಗ್ಲಿಂದ ನಮ್ಮ ಆಶ್ರಮಕ್ಕೆ ಏನಾದ್ರು ಬಂದ್ ಏನಾದ್ರು ಕೊಟ್ಟಾರ ಅವ್ರು? ಏ ಇಲ್ಲಿ ಸತ್ತಾಗ ಏನ್ ಮಾಡ್ತೀಯಪ್ಪ ಅಂತ ಏನಾದ್ರು ಹೇಳವ್ರ?
ಕೊಟ್ಟಾರಲ್ವಣ? ಕೊಟ್ಟವರ? ಏ ಕೊಟ್ಟಾರಲ್ವಣ?
ಇಲ್ಲಿ ಕಷ್ಟ ಸುಖ ಕೇಳೋರಲ್ವೇಣ?
ಮತ್ ಯಾಕೆ ಬೆದರಿಕೆ ಹಾಕ್ಬೇಕು ನಮಗ ಅವ್ರು? ನಮಗಿನ್ನೂ ಸಣ್ಣ ಸಣ್ಣ ಮಕ್ಳು ಸ್ವಾಮಿ. ಒಂದು ಕಿಡ್ನಿ ಪೇಷಂಟ್ ನಮ್ಮನೇದು. ಹೇಳಿದಿನ ಇಲ್ಲ ನಮ್ಮ ಪಾಪಗೆ ಕಿಡ್ನಿ ಪ್ರಾಬ್ಲಮ್ ಐತೆ ಅಂತ.
ಬೆಳಿಗ್ಗೆನೆ ಕಂಪ್ಲೇಂಟ್ ಕೊಡ್ಬೋದು. ಎಲ್ಲೋ ನೀನು ನೀನು ಕೂಡ ಇಲ್ಲಿಂದ ಆಚೆ ಹೋಗಲ್ಲ. ಕಂಪ್ಲೇಂಟ್ ಕೊಟ್ರೆ ನಾನು ಎಫ್ ಐ ಆರ್ ಮಾಡಿಸಿದ್ರೆ ನನ್ನ ಹತ್ರ ವಿಡಿಯೋ ಐತೆ. ಹೇಳು, ಸುಳ್ಳಲ್ಲ.
ಅವ್ರು ಮಾತಾಡಿದೆಲ್ಲ ವಿಡಿಯೋ ಮಾಡ್ಕೊಂಡಿದೀವಿ.
ಅವ್ಯಾರ ಹಿಂಗ ಅಂತಿದ್ನಲ್ಲ ಏನೋ, ಎಲ್ಲ ವಿಡಿಯೋ ಮಾಡ್ಕೊಂಡಿದೀನಿ. ನನ್ ಸೇಫ್ಟಿ ಆ ಕೆಟ್ಟದ್ ಯಾವ್ದು ಒಳ್ಳೇದ್ ಯಾವ್ದು ಎಲ್ಲ ತಿಳ್ಕೊಂಡಿದೀನಿ. ಗೊತ್ತಾ?
ಇವಾಗ ನಿಮ್ಮನ್ ಕರ್ಕ ಬಂದಾದ್ಮೇಲೆ ಒಂದ್ ಅರ್ಥ ಆಗಿದೆ, ಏನು ಗೊತ್ತಾ ಅಂಕಲ್ ನಿಮಗೆ? ಒಬ್ರು ಜೀವ ಉಳ್ಸಿದ್ರೆ ನಮ್ ಜೀವಕ್ಕೆ ಕುತ್ತು.
ಅದೇ ನನಗೆ ಈಗ ಗೊತ್ತಾಗಿದ್ದು.
ಇವಾಗ ಅದನ್ನೇ ಅರ್ಥ ಆಗಿದ್ ನಮಗೆ. ಒಬ್ರು ಜೀವ ಉಳ್ಸಿದ್ರೆ ನಮ್ ಜೀವಕ್ಕೆ ಕುತ್ತು ಬರುತ್ತೆ. ಅವ್ರು ಸಾಯ್ತಿದಾರ, ಸಾಯ್ಲಿ ಬಿಡು ಅಂತ ನೆಮ್ಮದಿ ಕೆಲವ್ರು ಹೋಗ್ತಾರಲ್ಲ, ಅದೇ ಸರಿ, ಅದನ್ನೇ ಮಾಡ್ಬೇಕು.
ಇನ್ನು ಇನ್ನು ಮುಂದೆ ಯಾರೇ ಅಣ್ಣ ತಂದಿರು ಕರೆದ್ರು ದಯವಿಟ್ಟು ನಿಮ್ ಕಾಲಿಗೆ ಬೇಕಾದ್ರೆ ಬಿದ್ಬಿಡ್ತೀನಿ, ನೀವೇ ಅಲ್ಲೇ ಕೇಳಿ ಏನ್ ನಿನ್ ಕಷ್ಟ ಎಲ್ಲ ಬಗೆಹರಿಸಿ ಅಲ್ಲೇ ವಿಚಾರಣೆ ಮಾಡಿ. ಆಶ್ರಮಕ್ಕೆ ಕಳಿಸಿದ್ರೆ ಅವ್ರ ಫ್ಯಾಮಿಲಿ ಬಂದ್ರೆ ಮಾತ್ರ ಕಳಿಸ್ಕೊಡೋದು, ಸ್ನೇಹಿತರು ಫ್ರೆಂಡ್ಶಿಪ್ ಬಂದ್ರೆ ಕಳಿಸ್ಕೊಡಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನ್ ಮಾಡ್ತೀರಾ, ದೊಡ್ಡ ದೊಡ್ಡ ವ್ಯಕ್ತಿಗಳು ಸೇರಿಸ್ಬಿಡ್ತಾರೆ. ಹೇಳಿ ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಚೈನ್ ಲಿಂಕ್ ಓದದಲ್ಲ ಆತರ
ಕಷ್ಟ ಇದ್ದಾಗ ಆಶ್ರಮದಲ್ಲಿ ಕಷ್ಟ ಇದ್ದಾಗ ಉಪವಾಸ ಅವ್ರ ಉಂಡವ್ರು ಇಲ್ಲ, ಯಾರು ಕೇಳಲ್ಲ.
ಯಾರು ಬರಲ್ಲ.
ಇವಾಗ ಇವ್ರ ಹತ್ರಕ್ಕೆ ಒಂದ್ ಸ್ವಲ್ಪ ದುಡ್ಡು ಇರ್ಬೇಕು, ಹಂಗಾಗಿ ಇವ್ರ ಹಿಂದೆ ಇದಾರೆ. ಇವ್ರ ಹತ್ರಕ್ಕೆ ಒಂದ್ ರೂಪಾಯಿ ಕಾಸಿಲ್ಲ ಅಂದಿದ್ರು ಯಾರು ಬರ್ತಿರ್ಲಿಲ್ಲ, ಯಾವ ಫ್ರೆಂಡು ಬರ್ತಿರ್ಲಿಲ್ಲ. ಮೂವತ್ತು ವರ್ಷದಿಂದ ಫ್ರೆಂಡ್ಶಿಪ್ ಅಂತ ಹೇಳಿದ್ನಲ್ಲ ಯಪ್ಪ, ನೀನ್ ಸತ್ ಬಿದ್ದಾಗ ಏನಾದ್ರು ಬಂದಿದ್ರ ಅವರು?
ಇಲ್ಲ, ಹಾಸ್ಪಿಟಲ್ ಮೊನ್ನೆ ಅವರೇ ಸೇರಿಸಿದ್ದು.
ಏನ್ ಹೇಳಿ ಅಂಕಲ್?
ಅಲ್ವೇನಾ? ನಾನು ಸೇರಿಸಿದ್ದು ಅವರು.
ನಿನಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಎಮ್ ಎಲ್ ಏನಾದ್ರು ಕರೆಸ್ತೀನಿ, ಯಾವ ಮಟ್ಟಕ್ಕಾದ್ರೂ ಹೋಗ್ತೀನಿ ಅಂತ ಹೇಳೋದ್ನಲ್ಲ ಯಪ್ಪ ಗೇಟ್ ಹತ್ರಕ್ಕೆ.
ನಮ್ಗೆ ಕರ್ಸ್ಲಣ ಎಮ್ ಎಲ್ ಎ ಬಂದ್ರೆ ನಮ್ಗೆ ಇನ್ನೂ ಒಳ್ಳೇದು.
ಆ ಎಮ್ ಎಲ್ ಎ ಸರ್ ಬಂದ್ರೆ ನಮಗೆ ಒಳ್ಳೇದು. ಯಾಕೆ ಹೇಳಿ? ನಮ್ಮ ಆಶ್ರಮ ನೋಡಿಲ್ಲ ಪಾಪ ಅವರು. ನಮ್ಮ ಆಶ್ರಮ ನೋಡ್ದಂಗೂ ಆಗ್ತೈತಿ, ನಮ್ ದೇವ್ರ ಮಕ್ಳು ನೋಡ್ದಂಗೂ ಆಗ್ತೈತೆ, ನಮ್ ಕಷ್ಟನ ಅವರಿಗೂ ಸ್ವಲ್ಪ ಗೊತ್ತಾಗುತ್ತೆ. ಎಮ್ ಎಲ್ ಎ ಸರ್ ಬಂದ್ರೆ ನಮಗೆ ಇನ್ನೂ ಈಸಿ. ಅದನ್ನೇ ಹೇಳಿದ್ ನಾನು ಅಂಕಲ್ಗೆ, ಅಂಕಲ್ ಪ್ಲೀಸ್ ದಮಯ ಅಂತೀನಿ, ಎಮ್ ಎಲ್ ಎ ಸರ್ನ ಕರೆಸ್ತೀನಿ ಅಂದ್ರ ಕರ್ಸಿ. ನಾನೇ ರಿಕ್ವೆಸ್ಟ್ ಮಾಡ್ಕೊಂಡೆ.
ನಮ್ಮ ಜಾಗ ಎಲ್ಲ ಗುರುತಿಸ್ಕೊಳ್ಳಿ. ಎಮ್ ಎಲ್ ಎ ಸರ್ ದಯವಿಟ್ಟು ಬನ್ನಿ, ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಬನ್ನಿ, ನಿಮ್ ಕೈ ಮುಗಿದು ಬೇಡ್ತಾ ಇದೀನಿ. ಬಿಲ್ಡಿಂಗ್ ಬಾಡಿಗೆ ಪಡೆದು ಒಂದು ಸೇವೆನ ಸಲ್ಲಿಸ್ತಾ ಇದೀನಿ. ನೀವು ಕೂಡ ನನಗೆ ಎಮ್ ಎಲ್ ಎ, ನನ್ನ ಹೆಂಡತಿಗೂ ಕೂಡ ನೀವೇ ಎಮ್ ಎಲ್ ಎ, ನನ್ನ ಮಕ್ಕಳಿಗೂ ಕೂಡ ನೀವೇ ಎಮ್ ಎಲ್ ಎ, ನನ್ನ ತಮ್ಮನಿಗೂ ಕೂಡ ನೀವೇ ಎಮ್ ಎಲ್ ಎ. ಯಾಕೆ ಅಂದ್ರೆ ನೆಲಮಂಗಲ ಕ್ಷೇತ್ರದಲ್ಲಿ ಇದೀವಿ, ದಯವಿಟ್ಟು ನೀವೇ ನನಗೆ ಎಮ್ ಎಲ್ ಎ. ಈ ವಿಡಿಯೋ ಪ್ರತಿಯೊಬ್ಬರು ಶೇರ್ ಮಾಡಿ.
ನಾಳೆ ಬರ್ತಾರಲ್ಲ ನಿಮ್ ಫ್ರೆಂಡು, ಅವಾಗ ಹೇಳ್ಬಿಡಿ.
ಎಮ್ ಎಲ್ ಎ ನಂಬರ್ ನಾನೇ ಕೊಡ್ತೀನಿ, ಎಮ್ ಎಲ್ ಎ ನಂಬರ್ ಐತೆ.
ಹಾ, ಎಮ್ ಎಲ್ ಎ ನಂಬರ್ ಅಲ್ಲ, ಅವಾಗ ಹೇಳಿ ಹಿಂಗೆ ಹೇಳಿದ್ಯಂತಲ್ಲಪ್ಪ, ಆ ಹುಡ್ಗಿ ಹೇಳ್ತಾ ಇತ್ತು, ಏನಾದ್ರು ಅವ್ರ ಗಂಡಂಗೆ ಹೆಚ್ಚು ಕಮ್ಮಿ ಆದ್ರೆ ನೀನು ನಾನೇ ಅಂತೆ ಅಂತ ಹೇಳ್ಬಿಡಿ ಅವ್ರಿಗೆ, ಸರಿನಾ? ಆಮೇಲೆ ಕುಡ್ದಿದ್ ಮತ್ತಲ್ಲಿ ನನ್ ಗಂಡ ಎಷ್ಟಾದ್ರಿಗೋ ಅಷ್ಟಾದ್ರಿಗೆ ಬರೋರು. ಪೊಲೀಸ್ನವ್ರು ಎಷ್ಟ್ ಗಂಟೆಗೆ ಬೇಕೋ ಅಷ್ಟ್ ಗಂಟೆ ಕರೀತಾರೆ, ಗ್ರಾಮಸ್ಥರು ಎಷ್ಟ್ ಗಂಟೆ ಬೇಕೋ ಅಷ್ಟ್ ಗಂಟೆ ಕರೀತಾರೆ, ಸರಿನಾ ಅಂಕಲ್?
ಆಯ್ತಮ್ಮ.
ಅವೆಲ್ಲ ಮಾತಾಡೋ ಅವಶ್ಯಕತೆ ಇತ್ತ ನಿಮ್ ಫ್ರೆಂಡಿಗೆ?
ಇಲ್ಲ ಇಲ್ಲ ಮಾತಾಡ.
ಅವ್ರು ಮಾತಾಡಿ ಸರಿನಾ ತಪ್ಪ ಹೇಳಿ?
ತಪ್ಪು.
ಹಂಗೆಲ್ಲ ಮಾತಾಡ್ಬೇಕಾ ಹೇಳಿ?
ಬಂದ್ರ ಕೆಲಸ ಮಾಡಿದ್ರ ನೋಡಿದ್ರ ಮಾತಾಡ್ತಾರ.
ನಾವ್ ಅಲ್ಲ, ನಾವೇನ್ ಹೇಳಿದ್ವಿ ಹೇಳಿ ಅಂಕಲ್ ಅವರಿಗೆ? ಈ ಅಂಕಲ್ನ ಯಾರ್ ಕಳ್ಸಿದ್ರೋ ಅವ್ರನ್ನ ಕರ್ಸಿ, ಈ ಕ್ಷಣನೇ ಕರ್ಸಿ ನಾವು ಕಳಿಸ್ತೀವಿ ಅಂತ ಹೇಳಿದ್ವೋ ಇಲ್ಲ ಹೇಳಿ ಅಂಕಲ್? ಮಧ್ಯಾಹ್ನ ಹೇಳಿದ್ವೋ ಇಲ್ಲ ನಾವು?
ಹೇಳಿ
ಅವ್ರ ನಮ್ಮ ಮಾತು ಏನಾದ್ರು ಕೇಳಿದ್ರ ಅವರು? ಅವರು ಏನು ಎಷ್ಟೆಲ್ಲ ಮಾತಾಡ್ತಿದ್ರು ಹೇಳಿ? ನಾನು ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ತೀನಿ, ಅವ್ರನ್ನ ಕರೆಸ್ತೀನಿ, ಇವ್ರನ್ನ ಕರೆಸ್ತೀನಿ. ನಾವು ಜನಗಳನ್ನ ನೋಡಿಲ್ವಾ? ಅವ್ರು ಯಾವ ರೂಟಿಗೆ ಹೋದ್ರೆ ನಾವು ಕಾನೂನು ಪ್ರಕಾರ ಹೋಗ್ತೀವಿ. ನಮಗೆ ಪೊಲೀಸ್ನವರು ಇದಾರೆ ಅಲ್ವಾ? ಅಲ್ಲ ಅಂಕಲ್, ಸತ್ತಿರೋ ವ್ಯಕ್ತಿನೇ ಕಾನೂನು ಪ್ರಕಾರ ಮುಸ್ತೀವಂತೆ ನಾವು. ಆ ಬದುಕಿರೋರ್ನ ಕಾನೂನು ಪ್ರಕಾರ ಮನೆಗ್ ತಲುಪ್ಸಲ್ವಾ ನಾವು? ತಲುಪಿಸ್ಬೇಕಾ ಬೇಡ ಕಾನೂನು ಪ್ರಕಾರ?
ಎಷ್ಟು ಮಾತಾಡ್ರ ಅಷ್ಟೇ ಹೇಳ್ಬಿಡು.
ಒಂದ್ ನಿಮಿಷ ಹೇಳಿ ಹೇಳಿ ಅಂಕಲ್, ಸತ್ತಿರೋ ವ್ಯಕ್ತಿನೇ ಕಾನೂನು ಪ್ರಕಾರ ಮುಸ್ತೀವಂತೆ. ಆ ಜೀವ ಇಲ್ಲ, ಡೆಡ್ ಬಾಡಿ, ಅವ್ರನ್ನೇ ಕಾನೂನು ಪ್ರಕಾರ ಮುಸ್ತೀವಿ. ಆ ಎಫ್ ಐ ಆರ್ ಮಾಡಿಸಿ ಎಲ್ಲ ಮಾಡಿಸ್ತೀವಿ.
ಏಳೆಂಟು ದಿನ ಫ್ರೀ ಸರ್ವೆ ಮಾಡ್ತೀವಿ.
ಹಂಗಾಗಿ ನಿಮಗೆ ಜೀವ ಇದೆ, ನಿಮ್ಮನ್ನ ಕಾನೂನು ಪ್ರಕಾರ ಮನೆಗೆ ತಲುಪಿಸ್ಬೇಕಾ ಬೇಡ ನಾವು?
ಸರ್
ಮತ್ತೆ ಯಾರೋ ಬಂದ್ರು, ಅವ್ರು ಯಾರಂತಾನೆ ನಮಗೆ ಗೊತ್ತಿಲ್ಲ, ನಾವು ಒಂದಿನನೂ ಮುಖ ನೋಡಿಲ್ಲ, ಅದ್ ಹೆಂಗ್ ಕಳ್ಸೋಣ ನಾವು?
ಅವ್ರ ಊರು ಯಾವ್ದು? ಸ್ವಂತ ಊರು?
ಯಾರು ಸ್ವಾಮಿ
ಅವ್ರ ತಂದೆ ಹೆಸರೇನು?
ಹೇಳಿ?
ಬಂದಿದ್ರಲ್ಲ,
ಮುದಿರೇಗೌಡ ಅಂತ ಅವ್ರ ಹೆಸರು.
ಹಾ, ತಂದೆ ಹೆಸರು
ಅವರು ಈ ಈ ಕಡೆ ಸೈಡೆ
ಅಣ್ಣ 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 ಅವ್ರ ತಂದೆ ಹೆಸರು ಅದೇ ನೀವು ಬಂದಿದ್ರಲ್ಲ ಕರ್ಕೊಂಬಂದೆ.
ಯಾರು ಅವ್ರ ತಂದೆ ಹೆಸರು ನಮ್ಗೆ ಗೊತ್ತಿಲ್ಲ. ನಾನು ಹೇಳ್ತಾ ತಂದೆ ಯಾರು ಅವರು ನಾಲ್ಕು ಜನ ಐದು ಜನ ಅವ್ರೆ
ಮಕ್ಕಳ ಹೆಸರು? ಹ್ಮ್
ಅಣ್ಣ
ಅವ್ರ ಫ್ಯಾಮಿಲಿ ಫ್ಯಾಮಿಲಿ ಹೆಸರುಗಳೇ ಗೊತ್ತಿಲ್ಲ. ನನ್ನ ಫ್ರೆಂಡು ಅಂತ ಹೇಳ್ತೀಯ, ನನ್ನ ರಿಲೇಷನ್ ಬ್ಲಡ್ ರಿಲೇಷನ್ ಅಂತ ಹೇಳ್ತೀಯ. ಸುಳ್ಳು ಹೇಳಕ್ಕೋ
ರಿಲೇಷನ್ ಅಂತೂ ಅಲ್ಲ, ಫ್ರೆಂಡ್ ಅವ್ರವ್ರ ರಿಲೇಷನ್, ನೀವು ಅವ್ರ
ಅವ್ರು ಅವ್ರವ್ರು ರಿಲೇಷನ್.
ನಿನಗೆ ರಿಲೇಷನ್ ಅಲ್ಲ.
ರಿಲೇಷನ್ ಅಲ್ಲ. ಯಾವ ಯಾವ ನಂಬಿಕೆ ಮೇಲೆ ಕಳ್ಸೋಣ ಹೇಳಿ?
ಆಯ್ತಿರೋ ಉಮೇಶ್, ನೀವು ಯಾವ ಕ್ಯಾಸ್ಟು?
ನಾವು ಕುಂಬಾರರು, ಗೌಡಸ್.
ಅವ್ರು ಯಾವ್ದು? ಕುಂಬಾರಗೂ ಗೌಡಾಸ್ಗೂ ಒಂದೇನಾ?
ಇಲ್ಲ.
ಅಲ್ಲ, ಫ್ಯಾಮಿಲಿ ಅಂದ್ರೆ ಏನ ಕ್ಯಾಶ್ ಒಂದೇ ಆಗಿರ್ತದೆ. ಯೋಚನೆ ಮಾಡು, ಸುಳ್ಳು ಹೇಳಕ್ ಬೇಕು. ನನಗೆ ಇದೇನು ಕೇಳಿದೆ ಅಂದ್ರೆ, ಏನು ಕೇಳಿದ್ ಮ್ಯಾಚ್ ಮಾಡ್ ಮ್ಯಾಚ್ ಮಾಡಕ್ ಕೇಳಿದೆ ನಾನು. ಇನ್ಯಾವ ಉದ್ದೇಶಕ್ಕೂ ನಾನು ಕ್ಯಾಶ್ ಕೇಳಲಿಲ್ಲ. ಏನ್ ಹೇಳು, ನನ್ನ ಮೈಗೂ ಚುಚ್ಚಿದ್ರೆ ನಿನ್ಗೂ ರಕ್ತ ಬರ್ತದೆ, ನನಗೂ ಬರ್ತದೆ, ಒಂದೇ ಕಲರು. ಏನ್ ಹೇಳು, ನನಗೆ ಜಾತಿ ಇಲ್ಲ, ಅದಕ್ಕೆ ಸಾಕ್ತಾ ಇದೀನಿ ಅಂತ. ದಯವಿಟ್ಟು ದಯವಿಟ್ಟು ಸ್ನೇಹಿತರೆ ಸಪೋರ್ಟ್ ಮಾಡಿ. ಜೈ ಭೀಮ್, ನಮಸ್ಕಾರ.